ರಾರ ರಾರ ಸರಸಕು ರಾರ ರಾರ ಹತ್ತಿರಕ್ಕೆ ಬಾರ. ನಿನ್ನ ಮೂತಿನ ಕನ್ನಡಿಲಿ ನೋಡ್ಕೊಂಡಿದ್ಯಾ, ನಿನ್ನ ಕಪಿ ಚೇಷ್ಟೆ ಸಾಕಿನ್ನು ಬಂದ್ ಮಾಡ್ತೀಯ. ರಾರ ಸರಸಕು ರಾರ ರಾರ ಹತ್ತಿರ ಬಾರ. ಗಣ ರುಚಿ ಮಾಡಿದ್ರಂದ್ರ ಮಸ್ತ್ ಮಾಡಿದ್ರು ಬಿಡು, ಬಾರಿ ಆಗಿತ್ವಾ. ಕರೆ ಹೇಳ್ಬೇಕಂದ್ರ ಬಾರಿ ಅಡ್ಗಿ ಮಾಡ್ತಾರ ಬಿಡ ಅವ್ರು. ಹ್ಮ್ ಬೇಕಂದ್ರ ಅಣ್ಣಾರ್ನ ಕೇಳು, ನಿಮ್ಮ ಯಜಮಾನ್ರನ್ನ ಕೇಳು, ಅವ್ರ ಅನ್ನಕತ್ತಿದ್ರು ನೋಡು, ಏನು ಚಲೋ ಪಲ್ಯ ಮಾಡಿರಿ ನೀವು, ಮಸ್ತ್ ಮಾಡ್ತೀರಿ ನೋಡ್ರಿ ನೀವು ಅಡ್ಗಿನ, ಬಾರಿ ಮಾಡ್ತೀರಿ ಬಿಡ್ರಿ. ನಿಮ್ಮಂಗ ಪಲ್ಯನ ನಮ್ಮ ಮನ್ಯಾಗ ಯಾರು ಮಾಡುದಿಲ್ರಿ, ನನ್ ಹೆಂಡ್ತಂತ್ರು ಮಾಡೋದಿಲ್ರಿ ನಿಮ್ಮಂಗ ಪಲ್ಯನ ಅಂತ ಅನ್ನಕತ್ತಿದ್ರು. ಅಷ್ಟು ಚಲೋ ಆಗಿತ್ ನೋಡು ಅವ್ರು ಮಾಡಿದ ಪಲ್ಯ ಅವತ್ತು. ಹೌದಾಗಿದ್ದಕ್ಕ ಹಂಗ ಅನ್ನಕತ್ತಿದ್ರ? ಹ್ಞೂ ನಾ ಯಾಕೆ ಸುಳ್ಳು ಹೇಳೇವ, ಕರೆಗೂ ಅನ್ನಕತ್ತಿದ್ರ ಅಣ್ಣಾರು. ಹ್ಞೂ ಆದ್ರ ಪಲ್ಯನೂ ಚಲೋ ಆಗಿತ್ ಬಿಡು. ಮತ್ತ ಆಕಿ ಬಾಡಿಗೆ ಮನಿ ಭವ್ಯ ಬಾರಿ ಮಾಡ್ತಾಳ ನೋಡ್ ಪಲ್ಯನು. ಹ್ಞೂ ಮಸ್ತ್ ಮಾಡ್ತಾಳು, ಬೇಕಂದ್ರ ಕೇಳ ಅಣ್ಣಾರ್ನ.
ಹ್ಮ್ ಗಿರ್ಜಕ್ಕರ, ನೀವೇನ್ರಿಪ್ಪ ನೀವು ಏನಾರ ಒಂದ್ ಹೇಳ್ಕೊಂತ ತಾಗ ಸುಮ್ಮ ನೀವೆಲ್ಲೇ ಹೊಂಟ್ರಲ್ರಿ, ಈಗ ಹೋಗ್ರಿ. ಎದಕ್ ಮಾತಾಡ್ಕೊಂತ ನಿಂದಿರ್ತೀರಿ? ನಮಗಲ್ಲೇ ಕೆಲಸದವ್ರಿ ಒಳಗ. ನೀನೊಬ್ಬ ಅವ್ರ ಏನಾರ ಹೇಳ್ತಾರಂತ ನೀ ಒಬ್ಬ ಕೇಳ್ಕೊಂತ ನಿಂದಿರ್ತಿ. ಅವ್ರ ಏನಾರ ಹೇಳ್ತಿರ್ತಾರಂತ ಹೇಳಿ ನೀ ಕೇಳ್ಕೊಂತ ನಿಂತ ಬಿಡುದನ? ಪಾರೆಯ ಬಗಸಿ ಏನಿಲ್ಲ ನಿನಗ ಒಳಗ. ಬಾರಲ್ಲೇ ಹೋಗು, ನೀವು ನನಗೆ ಊಟಕ್ಕೆ ಕೊಡ್ಬಾ. ಅವ್ರೊಬ್ರ ಇಲ್ಲದೊಂದು ಇದ್ದದೊಂದು ಎಲ್ಲ ಹೇಳ್ಕೊಂತ ನಿಂತ ಬಿಡ್ತಾರತ್ತಾಗ, ಅದನ್ನ ಕೇಳ್ಕೊಂತ ನೀ ನಿಂದಿರ್ತಿ. ಅದಕ್ಕ ನೋಡ್ ನನಗ ಮತ್ತೆ ತೆಲಿಗೆ ನೆತ್ತಿಗೆ ಇರುದು ಸಿಟ್ಟು. ಅಲ್ಲಿ ಯಾರ ಏನಾರ ಹೇಳ್ತಾರ ಅಂದ್ರೆ ಕೇಳ್ಕೊಂತ ನಿಂತ ಬಿಡುದನ? ನಿನಗೊಂದಿಟ್ಟು ಯೋಚನೆ ಮಾಡೋದಂತ ಶಕ್ತಿನೇ ಇಲ್ಲನ? ಆ ಅಂತ ಶಕ್ತಿ ಕೊಟ್ಟಿಲ್ಲನ ನಿನಗ್ ದೇವ್ರ? ಬುದ್ಧಿ ಹಾಕ್ಯಾನಿಲ್ಲ ನಿನಗ್ ದೇವ್ರ? ಏನೇನಾರ ಹೇಳ್ಕೊಂತ ನಿಂದಿರ್ತಾರ ಇವ್ರು ಓನೇನ್ ಹೆಂಗಸರು, ಕೇಳ್ಕೊಂತ ನಿಂತ ಬಿಡ್ತೀನಿ ನೀವು ಒಬ್ಬಕೆತ್ತಾಗ. ಸುಳ್ಳೊಂದು ಸೊಟ್ಟೊಂದು ಇದ್ದಿದ್ದೊಂದು ಇಲ್ಲದೊಂದು ಹೇಳ್ಕೊಂತ ನಿಂತ ಬಿಡ್ತಾರ ನೋಡು. ಬಾಬಾ ಒಳಗ್ ಬಾ, ಇಲ್ಲೇನ್ ಮಾತಾಡ್ಕೊಂತ ನಿಂದಿರ್ತಿ? ನಾಲ್ಕು ಮಂದಿ ಕೂಡ ಮಾತಾಡ್ಕೊಂತ ನಿಂತ್ರ ನಾಲ್ಕು ತರ ಮಾತಾಕವು, ಮತ್ತ ಅವನ್ನ ತಲೆಯಾಗಿಟ್ಕೊಂಡು ಜಗಳ ಮಾಡ, ಅದನ್ನ ಮಾಡ, ಇದನ್ನ ಮಾಡ ಅಂತ ಮಾತಾಡ್ಕೊಂತ ನಿಂತ ಬಿಡ್ತಿ. ಬಾಬಾ ಒಳಗ್ ಬಾ, ಅವ್ರಿಗೇನ ಕೆಲಸ ಇಲ್ಲ ಬಗಸಿಲ್ಲ ಮಾತಾಡ್ಕೊಂತ ನಿಂದಿರ್ತಾರ. ಹಂಗ ಮಂದಿ ಮಾತೆಲ್ಲ ಕೇಳ್ಕೊಂತ ನಿಂದಿರ್ಬಾರ್ದು. ಬಾ ಒಳಗ್ ಬಾ, ಒಳಗ್ ಬಾ.
ಏನು ಸುಳ್ಳೊಂದು ಸೊಟ್ಟುನ? ಅಲ್ಲ, ಇಟ್ಟೋತನ ನಾನು ಹೇಳ್ಬಾರ್ದು ಬಿಡು, ಜಗಳ ಮಾಡ್ತಾಳ ಜಯಕ್ ಅಂತೇಳಿ ಸುಮ್ಮನ ಆದ್ರ ಇವ್ರು ನೋಡು ಅಣ್ಣಾರು ಹೆಂಗ್ ಮಾತಾಡ್ತಾರ ನನಗ, ಕೆಲಸಿಲ್ಲ ಬಗಸಿಲ್ಲ ಖಾಲಿ ಇರ್ತಾರು ಮಾತಾಡ್ತಾರು ಅಂತಾರ. ಮಾಡ್ತಂತಡಿ. ಅಯ್ಯ ಅಣ್ಣಾರ, ಸುಳ್ಳೊಂದು ಸೊಟ್ಟೊಂದು ಅನ್ನಾಕ ನಾ ಏನು ಇಲ್ಲದ್ದೇನು ಹೇಳಾಕತ್ತಿಲ್ರಿ, ಇದ್ದಿದ್ದ ಹೇಳಾಕತ್ತೇನ್ರಿ. ಅವತ್ತ ಬಾಡಿಗೆ ಮನಿ ಭವ್ಯ ಅವ್ರು ನಿಮಗೆ ಊಟ ತಂದ್ ಕೊಟ್ರ ಹೌದಿಲ್ರಿ? ಕರೆ ಹೌದಿಲ್ರಿ ಅದ ತಂದ್ ಕೊಟ್ಟಿದ್ದು? ಅಷ್ಟಕ್ಕೂ ನಾ ಏನ್ ಹೇಳೇನ್ರಿ ಅಣ್ಣಾರ? ಆ ಬಾಡಿಗೆ ಮನಿ ಭವ್ಯ ಅವರು ಪಲ್ಯ ಚಲೋ ಮಾಡ್ತಾರು, ಬೇಕಂದ್ರ ಅಣ್ಣಾರ್ನ ಕೇಳು ಅಂತ ಹೇಳೇನ್ರಿ ನಾನು. ಅಷ್ಟ ಹೇಳೇನ್ರಿ ನಾನು, ಮತ್ತೇನಾರ ಹೇಳೇನ್ರಿ ನಾನು? ಬಾಡ್ಗಿ ಮನಿ ಭವ್ಯ ಅವ್ರ, ನೀವು ಅಡ್ಗಿ ಮಸ್ತ್ ಮಾಡ್ತೀರಿ ನೋಡ್ರಿ, ಎಲ್ಲಿ ಕಲ್ಕೊಂಡಿರಿ ನೀವು? ಬಾರಿ ಅಂದ್ರ ಬಾರಿ ಅಡ್ಗಿ ಮಾಡ್ತೀರಿ ನೀವು, ಏನು ರುಚಿ ಮಾಡ್ತೀರಿ, ಎಲ್ಲ ಅಡ್ಗಿನೂ ಬಾರಿ ಚಲೋ ಮಾಡ್ತೀರಿ ನೋಡ್ರಿ. ಮೊನ್ನೆ ಪಡ್ಡು ಕೊಟ್ಟಿದ್ರಲ್ರಿ, ಅವನ್ನ ತಿಂದು ನೋಡಿನ್ರಿ ನಾನು, ಏನು ರುಚಿ ಆಗಿದ್ದು ಅಂದ್ರ ಬಾಯಾಗಿಟ್ರ ಕರಗ್ಬೇಕು, ಅಷ್ಟು ಮೆತೋಗ ಮಾಡಿದ್ರಿ. ಹಂಗ ನನ್ನ ಹೆಂಡತಿಗೆ ಮಾಡಾಕ ಬರುದಿಲ್ರಿ, ಒಟ್ಟ ಅಡಿಗಿನ ಮಾಡಾಕ ಬರುದಿಲ್ರಿ ಆಕಿಗೆ. ಏನಾರ ಒಂದ್ ಮಾಡಿಳಂದ್ರ ಉಪ್ಪಿದ್ರ ಖಾರ ಇರುದಿಲ್ಲ, ಖಾರ ಇದ್ರ ಉಪ್ಪಿರುದಿಲ್ಲ, ಉಪ್ಪು ಖಾರ ಯಾಡು ಇದ್ರ ಏನ್ ಇರುದಿಲ್ಲ, ಒಟ್ಟ ಇಂತಾದೊಂದ್ ಏನಾರ ಮಾಡೇ ಬಿಟ್ಟಿರ್ತಾಳ್ರಿ ಆಕಿ. ಒಂದೀಟ್ ಅಡ್ಗಿ ಚಲೋ ಮಾಡುದಿಲ್ರಿ. ಹ್ಮ್ ಒಟ್ಟ ತಿನ್ನಾಕ ಆಗುದಿಲ್ರಿ, ಬಾಯಾಗಿಟ್ರ ಒಂಥರ ಆಕತ್ರಿ. ಆದ್ರೂ ಏನ್ ಮಾಡುದ್ರಿ, ಕರ್ಮ ಮಾಡ್ಕೊಂಡ್ ಕರ್ಮಕ್ಕ ತಿನ್ನಬೇಕರಿ, ಮತ್ತ ಕಟ್ಕೊಂಡ್ ಏನ್ತ್ರಿ ಇನ್ನ ತಿನ್ನಬೇಕಲ್ರಿ ಅಂತ ಅಂದಿದ್ದನ್ನ ಹೇಳೇನನ್ರಿ ನಾ ಜಯಕನ್ ಮುಂದ ಹೇಳೇನನ್ರಿ?
ಏನಾಗಿರ್ಜಕ್ಕ ಹಿಂಗಂದ್ರ? ಜಯಕ್ಕ ತಡಿ ಒಂದಿಟ ಹೇಳ್ತೀನಿ, ಒಂದಿಟ ಇದನ್ನ ವಾಟೆ ಹಿಡ್ಕೋ. ಅಲ್ರಿ ಏನಾರ ಸುಳ್ಳೊಂದು ಸೊಟ್ಟೊಂದು ಹೇಳ್ತಾರ ಗಿರ್ಜಕ್ಕರ್ ಅಂತಿರಲ್ಲ, ನಾ ಎಲ್ಲಿ ಸುಳ್ಳು ಹೇಳೇನ್ರಿ ಏನಾರ? ಆ ನಾ ಎಲ್ಲಿ ಸುಳ್ಳು ಹೇಳೇನ್ರಿ? ನೀವ್ ಅಂದಿರಿಲ್ರಿ ಅವತ್ತ, ಅಯ್ಯೋ ಬಾಡಿಗೆ ಮನಿ ಭವ್ಯ ಅವ್ರ ನೀವು ಅಡ್ಗಿ ಮಸ್ತ್ ಮಾಡ್ತೀರಿ, ಎಲ್ಲಿ ಕಲ್ಕೊಂಡಿರಿ ಮಾಡಾಕ, ಒಂದಿಟ್ಟು ನನ್ನ ಹೆಂಡತಿಗೆ ಒಂದಿಟ್ಟು ಕಲಸ್ರಿ, ದಿನಾ ಒಂದ್ ಎರಡ್ ಎರಡು ತಾಸು ಕ್ಲಾಸ್ ತಗೋರಿ ಆಕಿಗೆ ಅಡ್ಗಿ ಮಾಡಾಕ, ನನ್ನ ಹೆಂಡತಿಗೆ ಒಂಚೂರು ಅಡ್ಗಿನ ಮಾಡಾಕ್ ಬರ್ದುಲ್ರಿ, ನೀವು ನೋಡಿರ ಇಷ್ಟು ಚಂದ ಅಡ್ಗಿ ಮಾಡ್ತೀರಿ, ಇಷ್ಟು ಚಲೋ ಅಡ್ಗಿ ಮಾಡ್ತೀರಿ, ನಿಮ್ಮ ಅಡ್ಗಿನ ಹಂಗ ನೋಡ್ತಿದ್ರನ ಬಾಯಾಗ ನೀರ್ ಬರ್ತತಿ, ಇನ್ನು ತಿಂದ್ರಂತ್ರು ಮುಗದ ಹೋತು, ಸ್ವರ್ಗ ಸ್ವರ್ಗ ಸಿಕ್ಕಂಗ ಆಕತ್ರಿ. ನನ್ನ ಹೆಂಡತಿಗೂ ಹಿಂಗ್ ಮಾಡಾಕ್ ಕಲಸ್ರಿ, ಇಲ್ಲೇ ನಮ್ಮ ಓಣ್ಯಾಗ ಇರ್ತೀರಿ, ಒಂದ್ ಎರಡ್ ಒಂದ್ ಎರಡ್ ತಾಸು ದಿನಕ್ಕೆ ಒಂದ್ ಎರಡ್ ತಾಸು ಕ್ಲಾಸ್ ತಗೋರಿ ಆಕಿಗೆ, ಕ್ಲಾಸ್ ತಗೊಂಡ ಕಲಸ್ರಿ ಅಂತ ಹೇಳಿದ್ದನ್ನ ಹೇಳೇನನ್ರಿ ನಾ ಜಯಕ್ಕನ್ ಮುಂದ? ಹೇಳೇನನ್ರಿ? ಇಲ್ಲ ಹೌದಿಲ್ರಿ? ಏನು ಗಿರ್ಜಕ್ಕ ಹಿಂಗಂದ್ರ? ಅಯ್ಯೋ ಜಯಕ್ಕ ಏನ್ ಕೇಳ್ತಿ ಬಿಡು, ಇವ ಹೋಲ್ ಬಿಡೇವ, ನಾ ಏನು ಹೇಳುದಿಲ್ಲ. ಮತ್ತೇನೋ ಅಂತಾರಲ್ಲ ಗಿರ್ಜಕ್ಕ ಹಂಗ ಹೇಳಿ ಹಿಂಗ ಹೇಳಿ ಜಯಕ್ಕ ಮತ್ತ ಜಯಕ್ಕನ್ ಗಂಡನ್ ನಡಕ ಜಗಳ ಹಚ್ಚಳು ಅಂತ ಅನ್ನೋದು ಎದಕ್ ಬೇಕಾಗೈತೆ ಇವ ಮಾತು? ಇಲ್ವಾ ಜಯಕ್ಕ, ನಾ ಏನ್ ಹೇಳುದಿಲ್ವಾ. ಇನ್ನೂ ಏನೇನ ಅಂದ್ರು ಆದ್ರೂ ಹೋಗ್ಲಿ ಬಿಡು, ನಾ ಏನ್ ಹೇಳುದಿಲ್ವಾ, ನನಗೇನು ಗೊತ್ತಿಲ್ಲ. ಅದೇನ ಅಂತಾರಲ್ಲ ನಮಗೆ ಎದಕ್ ಬೇಕಾಗೈತೆ ಇವ, ಇನ್ನೊಬ್ಬರ ಮನ್ಯಾಗ ಜಗಳ ಹಚ್ಚಿ ಹ್ಮ್ ಅದೇನೋ ಅಂತಾರಲ್ಲ, ಮತ್ತ ಊರಾನ್ ಮಂದಿ ನನ್ ಬೇಯೋಂಗ ಆತಂದ್ರ ಏನ್ ಮಾಡ್ಲಿ ಇವ? ಹ್ಮ್ ಏನೇನೋ ಅಂದ್ರ ಅಣ್ಣಾರವತ್ತ, ಆದ್ರೂ ಹೋಲ್ ಬಿಡು, ನಾ ಏನ್ ಹೇಳುದಿಲ್ ಬಿಡ ಜಯಕ್ಕ, ನನಗ ಹತ್ತಕತಿ ಬರ್ತನ್ ತಗೋರ್ವ, ವಾಟೆ ಕೊಡಿಲ್ದ ಆ ಬಾಡ್ಗಿ ಮನಿ ಭವ್ಯ ಅವ್ರಿಗೆ ವಾಟೆ ಕೊಟ್ಟ ಹೊಕ್ಕನಂತ.
ಇನ್ನೇನ ಹೇಳುದೆಲ್ಲ ಹೇಳಿ ಹಚ್ಚುದೆಲ್ಲ ಹಚ್ಚೆ ಹೊಂಟಾರ, ಮತ್ತ ಮ್ಯಾಲ ಮಂದಿ ಸುದ್ದಿ ನಮಗೆ ಎದಕ್ ಬೇಕಾಗೈತಿ ಅನ್ನೋದು.
ಆ ತಗೋರ ಜಯಕ್ಕ ನಾ ಬರ್ತಾನಂತ. ಹಾ ಜಗಳ ಅದು ಮಾಡಾಕ್ ಹೋಗ್ಬೇಡ್ರಿ, ಹಂಗ ಇರುವ ಮನ್ಯಾಗ ಮತ್ತ ಹ್ಮ್ ಗದ್ಲಿರುವ ಅದಕ್ಕ ಏನ್ ಹುಯಿ ಅಂತ ನಿಂದ್ರದಿರ್ತತನ ಹೌದಿಲ್ಲ, ಅವೆಲ್ಲ ಬಿಟ್ಟು ಬಿಡ್ಬೇಕು ಅವ್ನ ಅಲ್ಲೇ. ಆತ ಬರ್ತಾನಂತ ತಗೋರ ಜಯಕ್ಕ, ನಾನು ಹೊತ್ತಕತೇವ, ಇನ್ನ ಬಾಂಡೆ ಹಂಗ ಅದವು, ಕಸ ಹಂಗೈತಿ, ಒಗ್ಯಾನ್ ಹಂಗ ಅದವು, ಬಾಳ ಕೆಲಸ ಐತೇವ ಮನ್ಯಾಗ, ಎಲ್ಲಾ ನಾ ಒಬ್ಬಕ್ಕೆ ಮಾಡ್ಕೋಬೇಕಲ್ಲ. ಹ್ಮ್ ಹೊತ್ತಕತಿ ಅದಕ್ಕ ಬರ್ತಾನಂತ ನಾನು ವಾಟೆ ಕೊಡೇವ ಬರ್ತಾನಿ.
<laughs> ಅದು ಜೈಲೆ ಹಂಗಲ್ಲದ, ಇಲ್ಲಂದಿಟ ಹೇಳುದ್ ಕೇಳು. ನಾನು ನೀನು ಮಂದಿ ಮಾತು ಕೇಳಿ ಒಂದು ಡಿಸಿಷನಿಗೆ ಬರಾಕ್ ಹೋಗ್ಬೇಡ. ಗಂಡನ ನಂಬ್ಲಿ ನೀನು, ಮೊದ್ಲು ಕಟ್ಕೊಂಡ್ ಗಂಡನ ನಂಬಾಕ್ ಕಲ್ಕೋ. ನಾಲ್ಕು ಮಂದಿ ನಾಲ್ಕು ತರ ಹೇಳ್ತಾರ್ಲಿ, ಜೀವನ ಅಂದ್ಮೇಲೆ ಇಂತಾರು ಕೆಡ್ಸಾರು ಭಾಳ ಜನ ಇರ್ತಾರು, ಅವ್ರ ಮಾತೆಲ್ಲ ಕೇಳಾಕ್ ಹೋಗ್ಬಾರ್ದು. ಮೊದ್ಲು ಗಂಡನ್ ಮಾತ್ ನಂಬಕು. ಮೊದ್ಲು ನಾ ಹೇಳುದ್ ಕೇಳಿಲೆ, ಆಮೇಲೆ ಯೋಚನೆ ಮಾಡಂತೆ ನೀನು. ನಾ ಎಷ್ಟು ಒಳ್ಳೆಯವದ ಅನ್ನೋದು ಅರ್ಥ ಆಕತಿ ನಿನಗ. ನಾ ಹೇಳುದ್ ಕೇಳಿಲ್ಲ ಅಂದಿಟ. ರಾಣಿ ಮುದ್ದು ರಾಣಿ ನೂಕುವಂತ ಕೋಪ ನನ್ನಲ್ಲೇಕೆ, ನಾಲ್ಕು ಮಂದಿ ಮಾತು ನೀ ಕೇಳಬೇಕೆ, ರಾಣಿ ಮುದ್ದು ರಾಣಿ ನನ್ ಮಾತು ನಂಬು ರಾಣಿ. ಜಯ ಜಯ ಓ ಜಯ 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 ಓ ಜಯ, ನನ್ನ ನೀ ನಂಬುವೆಯ, ನಾನಲ್ಲವೇ ನಿನ್ನ ಪತಿರಾಯ, ಜಯ ಜಯ ಓ ಜಯ. ಗಿರ್ಜಕ್ಕರ್ ಮಾತ್ ನಂಬಾಕ್ ಹೋಗ್ಬೇಡ್ಲೆ ನೀನು, ಅವ್ರು ಬೇಕಂತ ಸುಳ್ಳು ಹೇಳಾಕತ್ತಾರು, ಅವ್ರ ಮಾತ್ ನಂಬೇಡ. ನಿನ್ ಗಂಡ ನಾನು, ನನ್ ಹೆಂಡತಿ ನೀನು, ನನ್ನ ಮಾತು ನೀ ನಂಬಕು, ನಿನ್ನ ಮಾತು ನಾ ನಂಬಕು, ಬ್ಯಾರೆ ಯಾರ ಮಾತು ನಂಬಾಕ್ ಹೋಗ್ಬಾರ್ದು. ನಿನಗ್ ನಾನು ನನಗ್ ನೀನು ಅಂತೇಳಿ ಇರ್ಬೇಕು. ನಡಕ ಯಾರ ಮಾತು ನಂಬಿ ಜಗಳ ಮಾಡಾಕ್ ಹೋಗ್ಬಾರ್ದು. ಬೇಕಂತ ಬೇಕಂತ ಮಾಡ್ತಾರವ್ರು, ಗಂಡ ಹೆಂಡತಿ ನಡಕ ಜಗಳ ಹಚ್ಚಿ ಮಜಾ ತಗೊಳಾರವ್ರು, ಅವ್ರ ಮಾತ್ ನಂಬಾಕ್ ಹೋಗ್ಬಾರ್ದು. ನಿನಗ್ ನಾನು ನನಗ್ ನೀನು ಅಷ್ಟ.
ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ. ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ. ಜಯ ಜಯಶ್ರೀ, ನೀನ ಹೇಳು, ಇಂಥ ಚಂದಣ್ಣ ಇಂಥ ಅಂದಣ್ಣ ಏನ್ತಿರ್ಬೇಕಾದ್ರೆ ನಾ ಯಾರಿಗಾರ ಮಾತಾಡ್ತೇನೆ, ಯಾರಿಗಾರ ನೋಡ್ತೇನೆ? ನೀನ ಹೇಳು, ಅದಕ್ಕೆಲ್ಲರ ವ್ಯಾಲ್ಯೂ ಐತೆ ಐತೆ? ನೀನ ಹೇಳು. ನೀನು ಹೇಳಿ ಹೋಗಿದ್ದೆಲ್ಲ ಊಟ ಇಸ್ಕೋಬ್ಯಾಡ್ರಿ ಆ ಬಾಡಿಗೆ ಮನಿ ಬವ್ಯಾನ್ ಕಡೆ ಅಂತ ಹೇಳಿ ಹೋಗಿದ್ದೆಲ್ಲ, ಅದ ಮಾತ ವೇದ ವಾಕ್ಯ ವೇದ ವಾಕ್ಯದಂಗ ಪಾಲಿಸೇನ್ ನಾನು. ಒಂದ್ ಹನಿ ನೀರ್ ಸತ ಇಸ್ಕೊಂಡಿಲ್ಲ ಅವ್ರ ಮನ್ಯಾಗ ನಾನು, ಏನೇನು ಇಸ್ಕೊಂಡಿಲ್ಲ ನಾನು. ಆ ಗಿರ್ಜಕ್ಕಾರ್ಗೆ ಹೊಟ್ಟಿ ಉರಿ, ನಾವು ಚಂದಗೆ ಇದ್ರ ಗಂಡ ಹೆಂಡತಿ ಇಬ್ರು ನಕ್ಕೋಂತ ಇದ್ರ ಹೊಟ್ಟಿ ಊರಿಗೆ ಅವ್ರ ಗಿರ್ಜಕ್ಕಾರ್ಗೆ. ಅದಕ್ಕೆ ಹಂಗ ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೋದ್ರವ್ರು. ಅವ್ರ ಮಾತು ನಂಬಾಕ್ ಹೋಗ್ಬೇಡ, ನನ್ನ ನಂಬು ನೀನು, ನನ್ನ ನಂಬು. ಅಲ್ಲಿ ನೀ ಹೇಳ್ ಹೋಗಿ, ಆ ನೀ ಹೇಳ್ ಹೋಗಿಂದ ನಿನ್ನ ಮಾತು ಮೀರ್ತನ ನಾನು? ಇಲ್ಲ, ಮೀರುವುದಿಲ್ಲ, ಮೀರಿಲ್ಲ ನಾನು, ಯಾವತ್ತೂ ಮೀರುದೂ ಇಲ್ಲ. ನಾನು ಊಟ ಇಸ್ಕೊಂಡ ಉಂಡಿಲ್ಲ. ನೀ ಹೇಳಿದ ಮ್ಯಾಲ ಮುಗೀತು ಈ ಮನ್ಯಾಗ ನಿನ್ನ ಮಾತ ಫೈನಲ್ ಮಾತು. ನೀ ಹೇಳಿಂದ ಮುಗೀತು, ನಿನ್ನ ಮಾತ ಕೇಳ್ತೇನೆ ನಾನು. ಯಾಕಂದ್ರ ನೀ ಅಂದ್ರ ನನಗ ಅಷ್ಟಿಷ್ಟ, ನೀನಂದ್ರ ನನಗ ಅಷ್ಟು ಪ್ರೀತಿ, ನಿನ್ನ ಕಂಡ್ರ ಅಷ್ಟು ಪ್ರೀತಿ, ಅಷ್ಟು ಪ್ರೇಮ, ಅಷ್ಟು ಖುಷಿ, ಅಷ್ಟು ಸಂತೋಷ, ಅಷ್ಟು ನಗು ನನಗ. ನೀನಂದ್ರ ಏನಂತ ಹೇಳಿ ನಾನು? ಏನಿಲ್ಲ, ಎಲ್ಲ ನನಗ ನೀನ, ನೀನ ನನಗೆಲ್ಲ. ನಿನ್ನ ಕಂಡ್ರ ಅಷ್ಟು ಸಂತೋಷ ಆಕತ್ ನನಗ, ಖುಷಿ ಆಕತ್ ನನಗ. ಬಾರಿ ಖುಷಿ ಮಾರೆ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯೋದಿಲ್ಲ ರಾತ್ರಿ ಕುಡ್ಕೊಂಬಂದ್ರೆ. ಚಂದ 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 ನನ್ನ ಹೆಂಡತಿ, ಮೂಗಿಂತುದಿಲೆ ಸ್ವಲ್ಪ ಸಿಟ್ಟು ಜಾಸ್ತಿ. ಚಂದ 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 ನನ್ನ ಹೆಂಡತಿ, ಮೂಗಿಂತುದಿಲೆ ಸ್ವಲ್ಪ ಸಿಟ್ಟು ಜಾಸ್ತಿ.
ರಾರ ರಾರ ಸರಸಕುರಾರ ರಾರ ಹತ್ತಿರಕ್ಕೆ ಬಾರ. ನಿನ್ನ ಮೂತಿನ ಕನ್ನಡಿಲಿ ನೋಡ್ಕೊಂಡಿದ್ಯಾ, ನಿನ್ನ ಕಪಿ ಚೇಷ್ಟೆ ಸಾಕಿನ್ನು ಬಂದ್ ಮಾಡ್ತೀಯ. ರಾರ ಸರಸಕುರಾರ ರಾರ ಹತ್ತಿರ ಬಾರ.
ಲೇ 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 ಲೇ, ನನಗೇನು ಮಾಡಬೇಡ್ಲೆ, ಇಲ್ಲ ಲೇ, ನನಗೇನು ಮಾಡಕ್ ಹೋಗ್ಬೇಡಲೇ. ಅಯ್ಯಯ್ಯ, ನನ್ನ ಹೆಂಡತಿ ಮೈಯಾಗ ನಾಗವಲ್ಲಿ ಬಂದಾಳ, ಕಾಪಾಡ್ರಪ್ಪೋ ಕಾಪಾಡ್ರಿ. ಲೇ ಲೇ ಲೇ, ನನಗೇನು ಮಾಡಕ್ ಹೋಗ್ಬೇಡ್ಲೆ, ನಾ ಏನು ತಪ್ಪು ಮಾಡಿಲ್ಲ. ನಿನಗಿರ ಒಬ್ಬ ಒಬ್ಬ ಗಂಡದಲ್ಲಿ ನನಗೇನಾರ ಮಾಡಿದೆ ಅಂದ್ರೆ ನಿನಗೆ ಯಾರು ದಿಕ್ಕಲೆ? ಏನು ಮಾಡಕ್ ಹೋಗ್ಬೇಡ್ಲೆ, ನನಗ ಏನು ಮಾಡಕ್ ಹೋಗ್ಬೇಡ.
ನಾನು ಆಗಳಿಂದ ನೋಡಿ ನೋಡಕತ್ತನಿ ನೋಡಿ ನೋಡಕತ್ತನಿ. ಆ ಮಸ್ಕ ಹೊಡ್ಯಾಕ ಹಾಡು ನೋಡ್ಬೇಕು, ನನಗೆ ನೀನು ನಿನಗೆ ನಾನು ಅಂತ ಹ್ಮ್, ಚಂದ ಚಂದ ನನ್ನ ಹೆಂಡತಿ ಚ ಭಾಳ ಚಂದ ಅಂತ ಹ್ಮ್ ಹಾಡು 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 ಹಾಡ್ತಾನೆ. ಮಾಡೋದೆಲ್ಲ ಮಾಡಿ ಹಾಡಾಡಿ ನೈಸ್ ಪೈಸ್ ಮಾಡಕುಂತಾನ ನಾನು. ಇಲ್ಲಿ ನೋಡಿಲೆ, ನೀನು ಹಾಡ್ ಹಾಡಿ ಡ್ಯಾನ್ಸ್ ಮಾಡಿ ನನ್ನ ಹೆಂಡತಿನ ಹೆಂಗಾರ ಮಾಡಿ ಆ, ಬಕ್ರಾ ಮಾಡ್ಬೋದು, ಸುಮ್ಮನೆ ಮಾಡ್ಬೋದು ಅಂದ್ರಕಿ ನನ್ ಕೂಡ ಜಗಳ ತೆಗೆದಿಲ್ಲ ಅಂತೇಳಿ ಏನಾರ ಅನ್ಕೊಂಡಿದ್ದೆ ಅಂದ್ರೆ ಅದು ನೀನು ದಡ್ಡತನ ದಡ್ಡತನ. ನನಗೇನು ಗೊತ್ತಿಲ್ಲ ಅಂತ ಮಾಡಿ ನೀನು ನವರಂಗಿ ಆಟಗಳು ಆ ಗೊತ್ತಿಲ್ಲ ಅಂತ ಮಾಡಿ ನಾ ಅನ್ಕೊಂಡಿದ್ನಿ ಅನ್ಕೊಂಡಿದ್ನಿ ಬಂದಿತ್ತು ನನಗೆ ಡೋಟು. ಅವಾಗ ಬಂದಿತ್ತು. ಮನಿಗ್ ಬಂದ್ಗುಟ್ಲೆ ನೋಡ್ತಾನಿ, ಅನ್ನನೂ ಮಾಡಿಲ್ಲ, ಸಾರ್ನೂ ಮಾಡಿಲ್ಲ, ಏನು ಮಾಡಿಲ್ಲ, ಮನ್ಯಾಗ ಅಡಿಗೆನೇ ಇಲ್ಲ. ಆದ್ರೂ ಹೆಂಗ್ ಊಟ ಮಾಡಿದೀವ ಅಂತೇಳಿ ಅವಾಗ ಅನ್ಸಿತ್ತು ನನಗ. ಕೇಳ್ಬೇಕ್ ಅಂದಿದ್ನ್ಯಾ, ಮರತ್ ಹೋಗಿತ್ತದ. ಈಗ ಈಗ ಗೊತ್ತಾತ ನನಗ. ಆ ಬಾಡ್ಗಿ ಮನಿ ಬವ್ಯಾನ್ ಕಡೆ ಊಟ ಇಸ್ಕೊಂಡು ಊಟ ಮಾಡಿಯನ?
ಹೇಳಿ ಹೋಗಿದ್ನೇ ಇಲ್ಲ ನಾನು, ಇಸ್ಕೊಳಾಕ್ ಹೋಗ್ಬೇಡ್ರಿ ಆಕೆ ಅಂತೆ ಊಟ ಅಂತ ಹೇಳಿ ಹೋಗಿದ್ನಿ. ಆದ್ರೂ ಆಕೆ ಅಂತೆ ಊಟ ಇಸ್ಕೊಂಡು ಊಟ ಮಾಡಿಯಲ್ಲ. ಹಾ, ಇರ್ಲಿ ಇರ್ಲಿ, ಈಗ ಗೊತ್ತಾತು, ಈಗ ಗೊತ್ತಾತ ನನಗ.
ಹಂಗಲ್ಲಲೇ ಜಯ, ಹಂಗಲ್ಲಲೇ, ಕೇಳಿಲ್ಲ ಅಂದಿಟ ನನ್ನ ಮಾತು ಕೇಳಲೇ ಜಯಶ್ರೀ ಇಲ್ಲೇ.
ಆ ಜಯ ಅಂತ ಜಯಶ್ರೀ ಅಂತ ನೋಡು ನೋಡು, ಮಾತು ನೋಡಿ ಹೆಂಗ್ ಬರಾಕುಂತಾವು. ಮೊದ್ಲೆಲ್ಲ ಏನಂತಿದ್ದೆ, ಜಯ್ಯೇ ಹ್ಮ್ ನಾಯಿ ಅಂತಕೆ ಹಂದಿ ಅಂತಕೆ ಕತ್ತಿ ಅಂತಕೆ ಲೇ ಅನುಲೇ ಮಾತಿದ್ದಿದ್ದಿಲ್ಲ. ಈಗ ನೋಡು ಸಿಕ್ಕಾಕೊಂಡಲ್ಲ ಈಗ ಮತ್ತ. ಅದಕ್ಕ ಜಯ ಅಂತ ಜಯಶ್ರೀ ಅಂತ ಏನ್ ಬೇಕಾಗಿಲ್ಲ ನನಗ್. ಜಯ ಅನ್ಬೇಡ, ಜಯಶ್ರೀ ಅನ್ಬೇಡ, ನನಗೆ ಕೂಡ ಮಾತಾಡಕ ಹೋಗ್ಬೇಡ ನೀನು. ಏನಂದಿ ಆಕಿ ಮುಂದ ನನಗ ಆಕಿ ಅಡ್ಗೆ ಹೇಳ್ಕೊಡ್ಬೇಕು. ಯಾವ್ಯಾಕೆ ಆಕಿ ಬಿಡಾಡಿ ನನಗ ಅಡ್ಗೆ ಹೇಳ್ಕೊಡಕಿ? ನಾನು ಎಂತ ಚಲೋ ಅಡ್ಗೆ ಮಾಡ್ತೀನಿ, ನನ್ನ ಅಡಿಗೆ ಓಣ್ಯಾಗೆಲ್ಲ ಫೇಮಸ್. ಆ ಎಲ್ಲರೂ ಅಯ್ಯ ಜಯಕ್ಕ ಎಟ ಚಲೋ ಅಡ್ಗೆ ಮಾಡ್ತೀಯ, ಎಟ ಚಲೋ ಅಡ್ಗೆ ಮಾಡ್ತೀಯ ಅಂತ ಅಂತಾರ ನನಗ. ಆ ಹೋಗಿ ಹೋಗಿ ಆ ಬಿಡಾಡಿ ಮುಂದೆ ನಾ ಅಡ್ಗೆ ಚಲೋ ಮಾಡುದಿಲ್ಲ ಅಂತ ಹೇಳಿ ಎಂತ ಅಡ್ಗೆ ಉಣ್ಬೇಕಂತ ಮಾಡಿಯ ಇನ್ನ? ನಾನು ಬದ್ನಿಕಾಯಿ ಪಲ್ಯ ಮಾಡೇನಂದ್ರ, ಅಯ್ಯ ಬದ್ನಿಕಾಯಿ ಮಾಡಿ ನನಗಿಷ್ಟ ಆಗುದಿಲ್ಲ ಅದು, ಅದನ್ನ ಯಾಕೆ ಮಾಡಿದಿ ಅಂತ ಕೇಳ್ತಿ. ಆ ಆಕೆ ಆಕಿ ಮೊನ್ನೆ ಬದ್ನಿಕಾಯಿ ಪಲ್ಯ ಮಾಡಿ ಕೊಟ್ಟಾಗ ಹಂಗ ಬಾಯಾಗ ನೀರ್ ಬರಾಕತ್ತಾವು ಅಂದ್ಯಂತ. ಅದ್ ಹೆಂಗ ಆಕೆ ಅಂತ ಪಲ್ಯ ಮಾಡಿರ್ತಾಳು, ನಾ ಎಂತ ಪಲ್ಯ ಮಾಡಿರ್ತೀನಿ? ನನ್ನ ಅಡಿಗೆಗೆ ಆದ್ರ ಉಪ್ಪಿಲ್ಲ, ಖಾರಿಲ್ಲ, ಎಣ್ಣಿಲ್ಲ, ಅರಶಿನಿಲ್ಲ, ಅದಿಲ್ಲ ಇದಿಲ್ಲ ಅಂತಿ. ಆಕೆ ಅಡಿಗೆ ಮಾಡಿ ಕೊಟ್ರ ಏ ಮಸ್ತ್ ಮಾಡ್ರಿ ಮಸ್ತ್ ಮಾಡ್ರಿ ಅಂತ ಉಂಡೆ ಅಂತ. ಆತ ಆತ ಇವತ್ತೊಂದು ಫೈನಲ್ ಮಾಡೇ ಬಿಟ್ನಿ ನಾನು.
ಹಂಗಲ್ಲಲೇ ನಾ ಹೇಳು ಮಾತು ಕೇಳಲಿ ಒಂದಿಟ್ಟು, ನನಗ್ ಮಾತಾಡಕರ ಬಿಡು, ನೀನ ಮಾತಾಡ್ತೀಯಲ್ ಬರೇ.
ಏನ್ ಹೇಳುದಿಲ್ಲ ಕೇಳುದಿಲ್ಲ, ಹೇಳಾಕ ಕೇಳಾಕ ಎದಕ್ಕೂ ಟೇಮ್ ಅಲ್ಲ ಅಲ್ಲಿದು. ಹೇಳುದು ಇಲ್ಲ ಕೇಳುದು ಇಲ್ಲ, ಮುಗೀತು, ಫೈನಲ್ ಆಗೇತೀಗ. ಫೈನಲ್ ಅಂದ್ರ ಫೈನಲ್. ನಾನು ಇಷ್ಟು ವರ್ಷ ಆತ ಕುದಿ ಸಾಕಾಕತ್ತ ನನ್ನ ಅಡಿಗೆ ಹೆಸರಿಟ್ಟು ಆ ಬಿಡಾಡಿ ನೀನಿನ ಮಣ್ಣಿನ ಬಂದಾಳಕಿ ನಮ್ಮ ಓಣಿಗೆ ಬ್ಯಾಡಗಿ ಮನಿ ಭವ್ಯ ಆಕಿ ಅಡಿಗೆ ಹೋಗತಾನಂತ. ಆಕಿ ಅಂತಕ ನಾನು ಅಡಿಗೆ ಕಲಿಯಾಕ ಹೋಗ್ಬೇಕಂತ. ಹ್ಮ್ ಹೊಕ್ಕ ನಿನಗ ಹೋಗಿ ಕಲ್ಕೊಂಬಂದ ಹಾಕ್ತಾನಿ ಮಾಡಿ ಕೂಳ್ ಕುದಿಸಿ ಹಾಕ್ತಾನೆ ನಿನಗ, ಕಲ್ಕೊಂಬಂದ್ ಹಾಕ್ಬೇಕಂತ. ಹೊಕ್ಕನಿ ಹೊಕ್ಕನಿ.
<laughs> ಹಂಗಲ್ಲಲೇ ನಾ ಅಂದಿದ್ದು, ನೀನು ಮಿಸ್ಟೇಕ್ ಮಾಡ್ಕೊಂಡಿ. ಹಂಗಲ್ಲ ನಾ ಹೇಳುದು ಕೇಳೊಂದಿಟ. ಇಲ್ಲಿ ಹೊರಗ ನಾಲ್ಕು ಮಂದಿ ನೋಡ್ತಾರ, ಇಲ್ಲಿ ನಿಂತ್ಕೊಂಡ ಬಾಯ್ ಮಾಡೋದು ಬೇಡ. ನಡಿ ನಡಿ ಒಳಗ್ ಹೋಗು ನಡಿ, ನಂಗೀಗ ಹೊಟ್ಟಸ್ತತಿ, ಊಟಕ್ಕ ನೀಡಿ ಕೊಡು, ನಾನು ಊಟ ಮಾಡ್ಕೊಂತ ಹೇಳ್ತಾನಂತ ನಿನಗ. ಆ, ನಾ ಏನನ್ನಿ, ಹೆಂಗನ್ನಿ, ಅದಕ್ಕನ್ನಿ, ಯಾವಾಗಣ್ಣಿ, ಯಾರಿಗಣ್ಣಿ ಅಂತೇಳಿ ಎಲ್ಲಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೇನೆ ನಿನಗ.
ಆ ಊಟಕ್ಕೆ ಕೊಡ್ಬೇಕ? ಎಲ್ಲಿ ಊಟ, ಎದಕ್ ಊಟ, ಯಾರಿಗ್ ಊಟ, ಹೆಂಗ್ ಊಟ, ಯಾವಾಗ ಊಟ, ಏನ್ ಏನು ಊಟನೂ ಇಲ್ಲ ಪಾಟನೂ ಇಲ್ಲ ಏನಿಲ್ಲ. ನಮ್ಮ ಮನ್ಯಾಗ ಅಡಿಗಿನ ಇಲ್ಲ, ನಾ ಅಡಿಗೆ ಮಾಡಿಲ್ಲ.
ಲೇ ಹಿಂಗಂದ್ರ ಏನ್ಲೇ ನೀನು, ನನಗ್ ಹೊಟ್ಟಸ್ತತಿ ಈಗ, ನಾ ಎಲ್ಲಿ ಹೋಗ್ಬೇಕು ಊಟಕ್ಕ?
ಆ ಎಲ್ಲಾರ ಹೋಗು. ಅಡ್ಗಿ ಹೊಗಳಾಕತ್ತಿದ್ದಂತಲ್ಲ, ಬಾಯಾಗಿಟ್ರ ಕರಗ್ಬೇಕು, ಹಂಗ ಮೂಸ್ ನೋಡ್ರು ಒಂದ್ ಬಾಯಾಗ ನೀರ್ ಬರ್ಬೇಕು ಅಂತೇಳಿ ಹೊಗಳಾಕತ್ತಿದ್ದಂತಲ್ಲ, ಅವ್ರ ಮನಿಗ್ ಹೋಗಿ ಊಟಕ್ಕ ಕೊಡ್ತಾರನ ನೋಡುನು. ನನಗೊಬ್ಬಕಿಗೆ ಮಾಡ್ಕೊಂಡ್ ತಿಂತೇನೆ ನಾನು. ಆ, ನಾ ಯಾಕೆ ಮಾಡಕ್ ಹೋಗ್ಲಿ ನಿನಗ? ನಾ ಮಾಡೋದಿಲ್ಲ ಇವತ್ತು ಅಡ್ಗಿನ, ನನಗೆ ಎಟ್ಟ ಬೇಕಲ್ಲ ಅಟ್ಟ ಮಾಡ್ಕೊಂಡ ತಿಂತೇನೆ ನಾನು. ಯವ್ವ ನಮಗೆ ಯಾಕೆ ಬೇಕವ್ವ ಮಂದಿ ಮನಿ ಸುದ್ದಿ? ಯಾರೇನಾರ ಮಾಡ್ಕೊಂತ ಹೋಗೋಲ್ರ, ನಮಗೆ ಎದಕ್ ಬೇಕಾಗೈತಿ? ನಮ್ದು ನಮಗ್ ರಗಡ ಆಗೈತಿ. ಹೊಕ್ಕೇನೆ ಯವ್ವ ನಾನು, ನಮ್ಮ ಮನ್ಯಾಗ ಹೊರೆ ಹೊಟ್ಟೈತಿ, ನಾನು ಹೋಗಿ ಮಾಡ್ಬೇಕು. ಇನ್ನು ಕಸ ಹಂಗ ಐತಿ, ಬಾಂಡೆ ಹಂಗ ಅದಾವು, ಒಗ್ಯಾನ್ ಹಂಗ ಅದಾವು, ಎಲ್ಲ ಹಂಗ ಬಿಟ್ಟು ಬಂದ್ ಬಂದ್ ನಿಂತನಿಲ್ಲಿ. ಅಲ್ಲೇವ ನನಗೆ ಎದಕ್ ಬೇಕವ್ವ ಮಂದಿ ಮನಿ ಸುದ್ದಿ? ಹೊಕ್ಕೇನೆ ನಾನು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.